ನಮಸ್ಕಾರ ವೀಕ್ಷಕರೇ, ಇನ್ನೇನು ಶಿವರಾತ್ರಿ ಹಬ್ಬ ಬರ್ತಾ ಇದೆ ಅಲ್ವಾ? ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಗಳು ಹಾಗೂ ಚಕ್ಲಿ ಕೋಡ್ಬಳೆಗಳನ್ನ ಮಾಡೋದು ಸಂಪ್ರದಾಯ ಅಲ್ವಾ? ನಾನಿವತ್ತಿನ ವ್ಲಾಗಲ್ಲಿ ಕಡಲೆ ತಂಬಿಟ್ನ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ತುಂಬಾ ಕಮ್ಮಿ ಸಮಯದಲ್ಲಿ ಸುಲಭವಾಗಿ ರುಚಿಕರವಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ತಡ ಮಾಡೋದು ಯಾಕೆ, ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ.
ತಂಬಿಟ್ಟು ಮಾಡಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ನಾನ್ನೂರು ಗ್ರಾಮು ಬೆಲ್ಲ, ಮುನ್ನೂರು ಗ್ರಾಮು ಕಡಲೆ, ಒಂದು ನೂರು ಗ್ರಾಮಷ್ಟು ಕಡಲೆ ಬೀಜ, ಮೀಡಿಯಮ್ ಸೈಜ್ ಕಪ್ಪಲ್ಲಿ ಬಿಳಿ ಎಳ್ಳು ಹಾಗೆ ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿನ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಕಡಲೆ ಬೀಜನ ಕೆಂಪುಗೆ ಹುರ್ಕೊಳ್ಳೋಣ. ಕಡಲೆ ಬೀಜನ ಕೆಂಪುಗೆ ಹುರಿದು ತಂಬಿಟ್ಟಿಗೆ ಹಾಕೋದ್ರಿಂದ ತಂಬಿಟ್ಟಿನ ರುಚಿ ಇನ್ನೂ ಹೆಚ್ಚುತ್ತೆ. ಎಷ್ಟಾಗುತ್ತೋ ಅಷ್ಟು ಲೋ ಫ್ಲೇಮಲ್ಲೇ ಸಿಪ್ಪೆ ಬಿಡೋ ತನಕ ಕೆಂಪುಗೆ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆ ಹಬ್ಬಗಳಿಗೆ ಏನು ಸಾಂಪ್ರದಾಯಿಕವಾಗಿ ತಿಂಡಿಗಳನ್ನ ಅಡುಗೆಗಳನ್ನ ಮಾಡ್ತೀವೋ ಅದನ್ನು ಮಾಡಿದ್ರೇ ಅಲ್ವಾ ಹಬ್ಬ ಪೂರೈಸೋದು. ಈ ರೀತಿ ಸಿಪ್ಪೆ ಬಿಡೋ ರೀತಿ ಕೆಂಪುಗೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕಡಲೆ ಬೀಜನ ಹುರ್ಕೊಂಡ ನಂತರ ಒಂದು ತಟ್ಟೆಗೆ ಹಾಕಿ ತಣಿಲಿಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ನಂತರ ಸಿಪ್ಪೆ ಬಿಡಿಸ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಈಗ ಅದೇ ಬಾಣಲೆಯಲ್ಲೇ ಎಳ್ಳನ್ನು ಕೂಡ ಹುರ್ಕೊಳ್ಳೋಣ. ಎಳ್ಳನ್ನು ಹುರಿದಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಎಳ್ಳನ್ನು ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಎರಡು ನಿಮಿಷಕ್ಕೆಲ್ಲ ಎಳ್ಳು ಚಿಟಪಟ ಅಂತ ಸಿಡಿಲಿಕ್ಕೆ ಶುರುವಾಗುತ್ತೆ. ಅಷ್ಟು ಹುರ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಎಳ್ಳು. ಗರ್ಭಿಣಿಯರೇನಾದರೂ ತಂಬಿಟ್ಟನ್ನ ಮಾಡ್ಕೊಳ್ತಾ ಇದ್ದರೆ ಎಳ್ಳನ್ನ ಸ್ಕಿಪ್ ಮಾಡಿ ಮಾಡ್ಕೊಳ್ಬೋದು, ಅಥವಾ ಮನೆಯವ್ರಿಗೆಲ್ಲ ಹಾಕಿ ನೀವು ಹಾಕೊಳ್ದೇನೂ ಕೂಡ ತಂಬಿಟ್ಟನ್ನ ಮಾಡ್ಕೊಳ್ಬೋದು. ಹುರಿದ ನಂತರ ಎಳ್ಳನ್ನು ಕೂಡ ತೆಗೆದಿಟ್ಕೊಂಬಿಡೋಣ. ಕಡಲೆ ಬೀಜನೂ ಕೂಡ ಚೆನ್ನಾಗಿ ತಣ್ಣದಿದೆ, ಸ್ವಲ್ಪ ಬೆಚ್ಚಗಿದೆ. ಬೆಚ್ಚಗಿದ್ದಾಗ ನಮಗೆ ಹಿಸುಕೊಳ್ತಾ ಹೋದರೆ ಅದಾಗದೆ ಬೇಳೆ ಆಗುತ್ತೆ. ತುಂಬಾ ತಣ್ಣಗಾದರೆ ಏನಾಗುತ್ತೆ ಅಂದರೆ ಬೇಳೆ ಮಾಡ್ಕೊಳ್ಳಿಕ್ಕೆ ಕೈಯಿಂದನೇ ಇಸ್ಕಿ ಇಸ್ಕಿ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಬೆಚ್ಚಗಿದ್ದಾಗ ಇಸ್ಕಿದ್ರೆ ಬೇಳೆ ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ನಾನಿಲ್ಲಿ ತಳ ಇರುವಂತಹ ಪಾತ್ರೆಗೆ ನಾನ್ನೂರು ಗ್ರಾಮಷ್ಟು ಬೆಲ್ಲನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪು ನೀರನ್ನು ಹಾಕಿದ್ದೀನಿ. ಕ್ಷಮಿಸಿ, ನೀರನ್ನು ಹಾಕಿರೋದು ವಿಡಿಯೋ ಆಗಿಲ್ಲ. ನಾನ್ನೂರು ಗ್ರಾಮ್ ಬೆಲ್ಲಕ್ಕೆ ಎರಡು ಕಪ್ ನೀರನ್ನು ಹಾಕಿದ್ರೆ ಸಾಕಾಗುತ್ತೆ. ಕಡಲೆನೂ ಕೂಡ ಪುಡಿ ಮಾಡಿ ಇಟ್ಕೊಂಬಿಡೋಣ. ಸುಮಾರು ಮುನ್ನೂರು ಗ್ರಾಮಷ್ಟು ಕಡಲೆ ಇದೆ. ಮಿಕ್ಸಿಯಲ್ಲೇ ಪುಡಿಯನ್ನು ಮಾಡ್ಕೊಳ್ಳೋಣ.
ನಾಲ್ಕೈದು ಏಲಕ್ಕಿನ ನಾನು ಕಡಲೆಗೆನೆ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಹಾಕೋದ್ರಿಂದ ತಂಬಿಟ್ಟಿನ ರುಚಿನೂ ತುಂಬ ಚೆನ್ನಾಗಿರುತ್ತೆ ಹಾಗೂ ಪರಿಮಳನೂ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಸಿಹಿ ಅಂದಾಗ ಒಂದೆರಡು ಏಲಕ್ಕಿ ಹಾಕಿದ್ರೆ ಅದ್ರ ರುಚಿನೇ ಬೇರೆ ಅಲ್ವಾ. ಕಡಲೆನ ಪುಡಿ ಮಾಡಿದ್ದಾಗಿದೆ. ಈ ರೀತಿ ತುಂಬಾ ನುಣ್ಣಗೂ ಕೂಡ ಪುಡಿಯನ್ನಾಗಿ ಮಾಡ್ಕೊಂಡಿಲ್ಲ ಅಥವಾ ತುಂಬಾ ದ ತರಿ ತರಿಯಾಗಿಯೂ ಕೂಡ ಪುಡಿನ ಮಾಡ್ಕೊಂಡಿಲ್ಲ. ಇನ್ನೊಂದು ಕಡೆ ಬೆಲ್ಲನೂ ಕೂಡ ಕರಗ್ತಾ ಇದೆ. ಇದು ಕರಗಿ ಒಂದೆಳೆ ಪಾಕಕ್ಕೆ ಬರೋ ತನಕ ಕುದಿಸ್ಕೊಳ್ಬೇಕಾಗುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಮಿಕ್ಸ್ ಮಾಡೋದಕ್ಕೆ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಒಂದ್ಸರಿ ಗಾಳಿಸ್ಕೊಳ್ಳೋಣ. ಗಾಳಿಸೋ ಅವಶ್ಯಕತೆ ಏನೂ ಇಲ್ಲ, ಆದರೂ ಒಂದ್ಸರಿ ಗಾಳಿಸ್ಕೊಳ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟುಗಳಲ್ಲಿ ಹೆಚ್ಚಾಗಿ ಮಾಡುವಂಥದ್ದು ಕಡಲೆ ತಂಬಿಟ್ಟು ಹಾಗೂ ಉರಿ ಅಕ್ಕಿ ತಂಬಿಟ್ಟು ಅಂತ ಮಾಡ್ತೀವಿ. ನಾವು ತಮಟ ಅಂತಲೂ ಕರಿತೀವಿ, ತಂಬಿಟ್ಟು ಅಂತಲೂ ಹೇಳೋದಿಲ್ಲ. ಉರಕ್ಕಿ ತಮಟ ಅಂತ ಹೇಳ್ತೀವಿ ಅಥವಾ ಕಡಲೆ ತಮಟ ಅಂತಲೂ ಕೂಡ ಹೇಳ್ತೀವಿ. ನಮ್ಮ ಕರ್ನಾಟಕದಲ್ಲಿ ಒಂದೇ ಅಡುಗೆಗೆ ವಿಧ ವಿಧವಾದ ಹೆಸರಿರುತ್ತೆ ಅಲ್ವಾ. ಕಡಲೆ ಹಿಟ್ಟನ್ನು ಗಾಳಿಸ್ಕೊಂಡಿದ್ದಾಗಿದೆ. ಒಂದ್ಸರಿ ಕೈ ಆಡ್ಕೊಳ್ಳೋಣ. ಕೈ ಆಡ್ಕೊಂಡ ನಂತರ ಇದಕ್ಕೆ ಕಡಲೆ ಬೀಜ, ಕೊಬ್ಬರಿ ಹಾಗೂ ಎಳ್ಳನ್ನೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಕಡಲೆ ಹಿಟ್ಟನ್ನು ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಪುಡಿಯನ್ನಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿರುವಂತಹ ಒಂದೂವರೆ ಕಪ್ಪಷ್ಟು ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸಣ್ಣಗೆ ಹೆಚ್ಚಿದ್ರೆ ತಂಬಿಟ್ಟುಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಪ್ಪದಾಗಿನೂ ಕೂಡ ಬೇಡ ಅಥವಾ ತುಂಬ ಸಣ್ಣದಾಗಿನೂ ಕೂಡ ಬೇಡ. ನಂತರ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ನೂರು ಗ್ರಾಮಷ್ಟು ಎಳ್ಳಿದೆ. ಇಲ್ಲಿ ಒಂದೂವರೆ ಕಪ್ಪಷ್ಟು ಕಡಲೆ ಬೀಜದ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ಕಡಲೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಇಷ್ಟ ಆದರೆ ಹಾಕ್ಕೊಳ್ಬೋದು, ಇಲ್ಲ ಹಾಗೇನೂ ಕೂಡ ಮಾಡ್ಕೊಳ್ಬೋದು. ಕಡಲೆ ತಂಬಿಟ್ಟುಗಳಲ್ಲೂ ಕೂಡ ಒಂದು ಒಂದು ಕಡಲೆ ಬಾಯಿಗೆ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ ರುಚಿ. ಒಂದ್ಸರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಬೀಜ, ಕೊಬ್ಬರಿ, ಎಳ್ಳನ್ನು ಇಷ್ಟೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು. ತಮಟನ ತಿನ್ನುವಾಗ ಬಾಯಿಗೆ ಕಡಲೆ ಬೀಜ, ಕೊಬ್ಬರಿ, ಎಳ್ಳು ಸಿಕ್ಕಾಗ ಅಗಿದಾಗ ತುಂಬಾ ರುಚಿ ಅನಿಸುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಬೆಲ್ಲ ಕರಗಿ ಪಾಕನೂ ಕೂಡ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಒಂದೆಳೆ ಪಾಕ ಬಂದ್ಬಿಡುತ್ತೆ. ಸುಮಾರು ಒಂದೂವರೆ ಬಟ್ಲಷ್ಟು ಬೆಲ್ಲಕ್ಕೆ ಎರಡು ಕಪ್ಪು ನೀರನ್ನು ಹಾಕಿ ಹತ್ತು ನಿಮಿಷ ಕುದಿಸಿದ್ರೆ ಈ ರೀತಿ ಒಂದೆಳೆ ಪಾಕ ಬರುತ್ತೆ. ಸ್ವಲ್ಪ ತಣ್ಣಗಾಗ್ತಾ ತಣ್ಣಗಾಗ್ತಾ ಈ ರೀತಿ ಗಟ್ಟಿಯಾಗಿ ಒಂದೆಳೆ ಪಾಕ ಬರುತ್ತೆ. ಸುಮಾರು ಒಂದೂವರೆ ಎರಡು ತಿಂಗಳು ಇಡೋದಿದ್ರೆ ಈ ರೀತಿ ಪಾಕನ ಮಾಡ್ಕೊಳ್ಳಿ. ಇಲ್ಲ ಒಂದು ವಾರದೊಳಗಡೆ ಖಾಲಿ ಮಾಡ್ತೀವಿ ತಂಬಿಟ್ಟನ್ನ ಅನ್ನೋದಿದ್ರೆ ಒಂದು ಐದು ನಿಮಿಷ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತಂಬಿಟ್ಟನ್ನು ಕಟ್ಕೊಳ್ಳೋಣ. ನಾನು ಒಂದು ಮೂರು ನಾಲ್ಕು ಸ್ಪೂನು ಮಿಕ್ಸ್ ಮಾಡಿರುವಂತಹ ಕಡಲೆ ಹಿಟ್ಟಿನ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸರಿ ಮಿಕ್ಸ್ ಮಾಡೋದ್ರಿಂದ ಉಂಡೆಗಳನ್ನ ಕಟ್ಕೊಳ್ಳಿಕ್ಕೆ ಬರೋದಿಲ್ಲ. ಪಾಕ ಎಷ್ಟು ತಣ್ಣಗಾಗ್ತಾ ಇರುತ್ತೋ ಅಷ್ಟೇ ಗಟ್ಟಿ ಆಗ್ತಾ ಹೋಗ್ತಾ ಇರುತ್ತೆ. ಪಾಕ ಏನಾದರೂ ಗಟ್ಟಿ ಅನಿಸಿದ್ರೆ ನಿಮಗೆ ಒಂದು ಎರಡು ನಿಮಿಷ ಮತ್ತೆ ಬಿಸಿ ಮಾಡಿಕೊಂಡು ತೆಕ್ಕೊಂಡ್ರೆ ಸಾಫ್ಟಾಗಿ ತಂಬಿಟ್ಟು ಆಗುತ್ತೆ. ಇಲ್ಲ ಅಂದರೆ ತುಂಬಾ ಗಟ್ಟಿ ಗಟ್ಟಿಯಾಗಿ ಆಗಿಬಿಡುತ್ತೆ ಉಂಡೆಗಳು. ಆದಷ್ಟು ಪಾಕನ ತಣ್ಣಗಾಗಲಿಕ್ಕೆ ಬಿಡಬೇಡಿ. ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕೊಳ್ತಾ ಎಷ್ಟು ಸಿಹಿ ಬೇಕೋ ನೋಡಿಕೊಂಡು ಸ್ಪೂನ್ನಿಂದ ಒಂದ್ಸರಿ ಚೆನ್ನಾಗಿ ಕೈಯಾಡಿಕೊಂಡು ನಂತರ ಕೈಯಿಂದನೇ ಇದನ್ನು ಉಜ್ಕೊಳ್ತಾ ಮಿಕ್ಸಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಪಾಕನ ಇಳಿಸಿದ ತಕ್ಷಣವೇ ತಂಬಿಟ್ಟನ್ನ ಕಟ್ಟಿ ಇಟ್ಬಿಡಬೇಕು. ಇಲ್ಲಾಂದರೆ ಪಾಕ ತಣ್ಣಗಾದಷ್ಟು ನೀವು ಬಿಸಿ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ. ಬಿಸಿ ಮಾಡ್ಕೊಳ್ತಾ ಬಿಸಿ ಮಾಡ್ಕೊಳ್ತಾ ಏನಾಗುತ್ತೆ ಅಂದರೆ ಪಾಕ ತುಂಬಾ ಗಟ್ಟಿ ಆಗ್ತಾ ಹೋಗುತ್ತೆ. ಆವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಮತ್ತೆ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಪಾಕದ ಹದನೂ ಕೂಡ ಕೆಡ್ತಾ ಹೋಗುತ್ತೆ ಅಲ್ವಾ. ಒಂದ್ಸರಿ ಪಾಕನ ಇಳಿಸಿದ್ರೆ ಬಿಸಿ ಬಿಸಿಯಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಉಂಡೆಗಳನ್ನ ಕಟ್ಕೊಂಡ್ರೆ ಚೆನ್ನಾಗಿ ತಂಬಿಟ್ಟು ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ತಂಬಿಟ್ಟು ರೆಡಿಯಾಗಿದೆ ಅಂತ. ಬಿಸಿ ಇರುವಾಗಲೇ ಕಟ್ಟೋದ್ರಿಂದ ಈ ರೀತಿ ತಂಬಿಟ್ಟು ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ತಂಬಿಟ್ಟು ರೆಡಿಯಾಗಿದೆ ಅಂತ. ಕೈಯಲ್ಲಿ ಇಸ್ಕಿದ್ರೂ ಕೂಡ ಈ ರೀತಿ ಪುಡಿ ಆಗಬೇಕು, ಅಷ್ಟು ಚೆನ್ನಾಗಿ ತಂಬಿಟ್ಟು ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟಿನ ಮಿಶ್ರಣನ ಹಾಕ್ಕೊಂಡು ನಾನು ಇದೇ ರೀತಿ ಎಲ್ಲ ತಂಬಿಟ್ಟುಗಳನ್ನು ಕೂಡ ಕಟ್ಟಿ ಇಟ್ಕೊಳ್ತೀನಿ. ಕರ್ನಾಟಕದಲ್ಲಿ ಯಾವ್ಯಾವ ಕಡೆ ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟುಗಳನ್ನ ಮಾಡ್ತೀರಾ ಅಂತ ನನಗೂ ಕೂಡ ತಿಳಿಸಿ. ನಾವು ಹಾಸನ ಕಡೆಯವರಾಗಿರೋದ್ರಿಂದ ಶಿವರಾತ್ರಿ ಹಬ್ಬಕ್ಕೆ ನಾವು ತಂಬಿಟ್ಟುಗಳನ್ನ ಮಾಡೇ ಮಾಡ್ತೀವಿ. ಶಿವರಾತ್ರಿ ಹಬ್ಬದ ದಿನ ನಾವು ತಂಬಿಟ್ಟು ಜೊತೆಗೆ ಕೋಸಂಬರಿ, ಉಪ್ಪಿಟ್ಟು ಅಥವಾ ಯಾವುದೇ ರೀತಿಯಾದ ಹಣ್ಣುಗಳು ಈ ರೀತಿಯಾದಂತಹ ಫಲಾಹಾರಗಳನ್ನೇ ಮಾಡ್ತೀವಿ. ಚಕ್ಲಿ ಕೋಡ್ಬಳೆಗಳ್ನು ಕೂಡ ಮಾಡುವಂತಹ ವಾಡಿಕೆ ಇದೆ ನಮ್ಮ ಕಡೆ. ಕಟ್ತಾ ಕಟ್ತಾ ಕಡಲೆ ಹಿಟ್ಟು ಸ್ವಲ್ಪ ತಣ್ಣಗಾದರೆ ನೋಡಿ ಒಂದೆರಡು ಸ್ಪೂನು ಮತ್ತೆ ಪಾಕನ ಹಾಕೊಂಡ್ರೆ ಸುಲಭವಾಗಿ ಮತ್ತೆ ಉಂಡೆನ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟನ್ನು ಕೂಡ ತಣ್ಣಗಾಗಲಿಕ್ಕೆ ಬಿಡಬಾರ್ದು. ಪಾಕ ಹಾಕೊಂಡ ತಕ್ಷಣವೇ ಚೆನ್ನಾಗಿ ಕೈಯಿಂದ ಉಜ್ಕೊಂಡು ಬೇಗನೆ ಉಂಡೆಗಳನ್ನ ಕಟ್ಕೊಳ್ಬೇಕಾಗುತ್ತೆ. ಸ್ವಲ್ಪ ತಣ್ಣಗಾದರೆ ಒಂದೆರಡರಿಂದ ಮೂರು ಸ್ಪೂನು ಪಾಕನ ಹಾಕೊಂಡ್ರೆ ಸುಲಭವಾಗಿ ಮತ್ತೆ ಉಂಡೆಗಳನ್ನ ಕಟ್ಕೊಳ್ಬೋದು. ಮೊದಲು ಮೊದಲು ನನಗೂ ಕೂಡ ತಂಬಿಟ್ಟು ಮಾಡಲಿಕ್ಕೆ ಬರ್ತಿರ್ಲಿಲ್ಲ. ಒಂದೆಳೆ ಪಾಕ ಅಂದರೆ ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಒಂದೆರಡು ಸಾರಿ ಮಾಡಿದ ನಂತರ ನಾನಾಗಿ ನಾನೇ ಕಲ್ತ್ಕೊಂಡೆ. ಎಲ್ಲ ವಿದ್ಯೆಗಳು ಅಷ್ಟೇ, ಕಲಿಯೋ ತನಕ ಬ್ರಹ್ಮ ವಿದ್ಯೆ ಆಗಿರುತ್ತೆ, ಕಲ್ತ ಮೇಲೆ ಕೋತಿ ವಿದ್ಯೆ ಆಗಿರುತ್ತೆ ಅಲ್ವಾ. ಮಿಕ್ಕಿರುವಂತಹ ಕಡಲೆ ಹಿಟ್ಟನ್ನು ಕೂಡ ಹಾಕಿ ತಂಬಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಶಿವರಾತ್ರಿ ಹಬ್ಬಕ್ಕೆ ನೀವು ಕೂಡ ಮಿಸ್ ಮಾಡದೆ ಒಂದು ಸಾರಿ ಆದರೂ ಈ ತಂಬಿಟ್ಟನ್ನ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಒಂದೆರಡು ತಿಂಗಳು ಇಟ್ಟು ಕೂಡ ತಿನ್ಬೋದು, ಅಷ್ಟು ಕೆಡ್ದಿರ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನಾವು ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟನ್ನು ಮಾಡಿದ್ರೆ ಯುಗಾದಿ ಕಳೆದ್ರೂ ಕೂಡ ತಂಬಿಟ್ಟನ್ನ ತಿಂತಾನೆ ಇರ್ತೀವಿ. ಒಂದೆಳೆ ಪಾಕನ ಮಾಡಿ ತಂಬಿಟ್ಟನ್ನು ಮಾಡಿಕೊಂಡ್ರೆ ಒಂದೂವರೆ ಎರಡು ತಿಂಗಳು ಇಟ್ಟು ತಿನ್ಬೋದು. ಎಲ್ಲ ಉಂಡೆಗಳನ್ನು ಕೂಡ ಕಟ್ಕೊಂಡಿದ್ದಾಗಿದೆ. ಒಂದು ಮನೆ ಅಂದಮೇಲೆ ತಿನ್ನೋದ್ರಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಲ್ವಾ. ನಾನು ಸ್ವಲ್ಪ ಕಡಲೆ ಪುಡಿನ ಮೊದಲೇ ಎತ್ತಿಟ್ಕೊಂಡಿದ್ದೆ. ಕಡಲೆ ಪುಡಿಗೆ ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಅಲ್ಲಿಲ್ಲದೆ ಇರೋ ಅಂಥವ್ರು ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟಾಗಿ. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪಂಗೆ ಹಲ್ಲಿಲ್ಲದೆ ಇರೋದ್ರಿಂದ ನಾನು ಏನಾದರೂ ಉಂಡೆಗಳನ್ನ ಮಾಡಿದಾಗ ಸ್ವಲ್ಪ ಸಾಫ್ಟಾಗೇ ಮಾಡ್ತೀನಿ, ಅವರು ಕೂಡ ತಿನ್ನೋ ರೀತಿ. ಅವ್ರಿಗೆ ತಿನ್ನುವಾಗ ಗಟ್ಟಿಯಾಗಿರೋ ಅಂಥದ್ದು ಬಾಯಿಗೆ ಸಿಕ್ಕರೆ ತಿನ್ನಲಿಕ್ಕಾಗೋದಿಲ್ಲ. ನಾನು ಸ್ವಲ್ಪ ಕಡಲೆ ಪುಡಿನ ಮೊದಲೇ ಎತ್ತಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಪುಡಿನ ಸೇರಿಸಿ ಸಾಫ್ಟಾಗಿ ಉಂಡೆನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಮನೆ ಅಂದಮೇಲೆ ಎಲ್ಲರೂ ತಿನ್ನೋ ರೀತಿಯೇ ಮಾಡಬೇಕಾಗುತ್ತೆ ಅಲ್ವಾ. ಒಬ್ಬರು ಒಂದು ತಿನ್ನಲ್ಲ ಅಥವಾ ಒಬ್ರಿಗೆ ಒಂದು ಹಾಕಬಾರ್ದು, ಆ ಥರನೂ ಕೂಡ ಇರುತ್ತೆ ಅಲ್ವಾ. ನೀವು ಕೂಡ ಹೀಗೆ ಮಾಡಿಕೊಡಿ. ಉಳಿದಿರೋ ಅಂತಹ ಪಾಕನ ನೀವು ಕಾಫಿ ಟೀಗಳಿಗೆ ಬಳಸ್ಬೋದು. ಎಷ್ಟು ಸಾಫ್ಟಾಗಿ ತಂಬಿಟ್ಟು ಆಗಿದೆ ಅಲ್ವಾ, ಬಾಯಲ್ಲಿಟ್ಟರೆ ಕರಗುತ್ತೆ, ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಕಮ್ಮಿ ಸಮಯದಲ್ಲಿ ತುಂಬಾನೇ ರುಚಿಯಾಗಿ ಸುಲಭವಾಗಿ ಕಡಲೆ ತಂಬಿಟ್ಟನ್ನ ಮಾಡೋದು ಹೇಗೆ ಅಂತ. ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ರಾಗಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು, ಗೋಧಿ ತಂಬಿಟ್ಟನ್ನು ಕೂಡ ಮಾಡೋದನ್ನ ತೋರಿಸ್ತೀನಿ. ಜೊತೆಗೆ ಚಕ್ಲಿ ಕೋಡ್ಬಳೆನೂ ಕೂಡ ತುಂಬ ಕಮ್ಮಿ ಸಮಯದಲ್ಲಿ ರುಚಿಯಾಗಿ ಹೇಗೆ ಮಾಡ್ಬೋದು ಅಂತಾನೂ ಕೂಡ ತೋರಿಸ್ತೀನಿ.
ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. Thank you so much for watching.